ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು. ಕಳೆದ ಮಳೆಗಾಲದಲ್ಲಿ ಅಂದರೆ ಮೇ ಮೂವತ್ತನೇ ತಾರೀಕಿನಂದು ಮಂಗಳೂರು ಹೊರವಲಯದ ಮಂಜನಾಡಿಯ ಮೊಂಟೆಪದವಿನಲ್ಲಿ ನಡೆದಂಥ ಭೀಕರ ದುರಂತದಲ್ಲಿ ಏನು ಅಶ್ವಿನಿ ಅವರು ತಮ್ಮ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ರು, ಅದರ ಜೊತೆಗೆ ಎರಡು ಕಂದಮ್ಮಗಳನ್ನು ಕಳೆದುಕೊಂಡಿದ್ರು ಮತ್ತು ಅತ್ತೆ ಕೂಡ ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಆರು ತಿಂಗಳಾಗಿ ಅಂದರೆ ಈ ಒಂದು ಘಟನೆಯಾಗಿ ಆರು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂಥ ಅಂದರೆ ಹೆಚ್ಚಿನ ಪರಿಹಾರವನ್ನು ಕೊಡಲಿಲ್ಲ. ಕೇವಲ ಎರಡು ಕಾಲು ಲಕ್ಷ ಆಸ್ಪತ್ರೆ ವೆಚ್ಚ ಕೊಟ್ಟಿದ್ದಾರೆ ಹೊರತು ಹೆಚ್ಚಿನ ಪರಿಹಾರ ಕೊಡಲಿಲ್ಲ. ಸುಮಾರು ಹದಿನೇಳು ಲಕ್ಷದವರೆಗೂ ಕೂಡ ಅವರಿಗೆ ಏನು ಆ ಒಂದು ಆಸ್ಪತ್ರೆ ವೆಚ್ಚ ಆಗಿದೆ. ಹೀಗಾಗಿ ಅದನ್ನು ಅವರು ಸಾಲ ಸೂಲ ಮಾಡಿಕೊಂಡು ಸಂಬಂಧಿಕರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ರೀತಿಯಾದಂಥ ಮಾಡಿಕೊಂಡು ಆಸ್ಪತ್ರೆ ವೆಚ್ಚವನ್ನು ಕಟ್ಟಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಅವರಿಗೆ ಸೂಕ್ತವಾದಂಥ ಪರಿಹಾರ ನೀಡಬೇಕು. ಅದರ ಜೊತೆಗೆ ಅಲ್ಲೇನು ಅವೈಜ್ಞಾನಿಕ ಕಾಮಗಾರಿಯಾಗಿದೆ, ಅದಕ್ಕೂ ಅದು ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಅಶ್ವಿನಿ ಅವರ ಕುಟುಂಬಸ್ಥರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.